ಎಲ್ರಿಗೂ ನಮಸ್ಕಾರ. ಬೆಳಿಗ್ಗೆ ಗೋಪೂಜೆ ಆಗಿ ಸಂಜೆ ಹೊತ್ತಿಗೆ ಈ ಥರ ತುಳಸಿಗೆ ದೀಪ ಹಚ್ಚುತ್ತಾರೆ. ತೋಟ, ಮನೆ, ಗದ್ದೆಗಳಿಗೆ ಮತ್ತು ಕೊಟ್ಟಿಗೆಗಳಲ್ಲೆಲ್ಲ ಹೀಗೇ ಒಂದೊಂದು ದೀಪನ ಕಡ್ಡಿನ ಇಟ್ಟು ಬರ್ತಾರೆ. ಅದು ಹಳ್ಳಿ ಕಡೆಯಲ್ಲೇ ಸಂಪ್ರದಾಯ. ಇದೇ ಥರನೇ ಎಲ್ಲರೂ ದೀಪ್ ದೀಪೋಳ್ಗೆ ದೇವ್ರ ದೀಪೋಳ್ಗೆ ಅಂತ ಹೇಳ್ತಾರೆ. ಈ ಹಾಡು ಹೇಳೋಕ್ಕೆ ತುಂಬ ಚೆಂದ ಅನಿಸುತ್ತೆ. ನೆಕ್ಸ್ಟು ಪೂಜೆ ಎಲ್ಲ ಆದ ತಕ್ಷಣ ನಾವು ಒಂದು ಸ್ವಲ್ಪ ಮಕ್ಕಳಿಗೋಸ್ಕರ ಚಿಕ್ಕ ಚಿಕ್ಕದಾದ ಪಟಾಕಿ ಹೊಡೆಯೋಣ ಅಂತ ಅಂದ್ಕೊಂಡ್ವಿ. ಮಕ್ಕಳಿಗೂ ಅವಕ್ಕೂ ಖುಷಿ ಆಗಬೇಕಲ್ಲ, ಅದಕ್ಕೋಸ್ಕರ ಅಪ್ಪಾಜಿ ನೋಡಿ ಪಟಾಕಿ ಹೊಡಿತಿದ್ದಾರೆ. ಎಲ್ಲರೂ ಸೇರಿ ಪಟಾಕಿ ಹೊಡೆದ್ವಿ. ಹಾಗೆ ತುಂಬ ದೀಪಗಳನ್ನು ಹೆಚ್ಚಾಗಿ ನಾವು ದೀಪಗಳನ್ನೇ ಹಚ್ಚಿದ್ವಿ. ಇಲ್ಲಿ ಹಳ್ಳಿ ಕಡೆ ಸಂಭ್ರಮನೇ ಹಾಗೆ, ಎಲ್ಲರೂ ಖುಷಿಯಾಗಿ ಹಬ್ಬಗಳನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.
ದೇವ್ರ ದೀಪಾವಳಿಗೆ, ದೇವ್ರ ದೀಪಾವಳಿಗೆ, ದೇವ್ರ ದೀಪಾವಳಿಗೆ.